ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶದ ಮುನ್ನಾ ದಿನ ವಿಧಾನ ಪರಿಷತ್ ಚುನಾವಣಾ ದಿನ ನಿಗದಿ ಮಾಡಿರುವುದು ಸರಿಯಲ್ಲ ಎಂದು ಆಯೋಗಕ್ಕೆ ಪತ್ರ ಬರೆಯಲಾಗಿದೆ ಎಂದು ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ.
ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು.
ಲಕ್ಷ್ಮಣ್ ಮೈಸೂರಿನಲ್ಲಿ ಇಂದು ಹೇಳಿದ್ದಾರೆ.
ನಾಲ್ಕನೇ ತಾರೀಕು ಇಡೀ ದೇಶಾದ್ಯಂತ ರಿಸಲ್ಟ್
ರಾಜ್ಯದ ಎಲ್ಲರ ಗಮನ ಜೂನ್ ನಾಲ್ಕರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯ ಕಡೆಗೆ ಗಮನವಿರಲಿದೆ.
ಟೀಚರ್ ಕಾನ್ಸ್ಟಿಟ್ಯೂನ್ಸಿ, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಘೋಷಣೆ ಮಾಡಿ ಮೂರನೇ ತಾರೀಕು ನೀವು ಚುನಾವಣೆ ಮಾಡುವಂಥದ್ದಕ್ಕೆ ಡೈರೆಕ್ಷನ್ ಕೊಡ್ತೀರಿ.
ಇಂತಹ ಸಮಯದಲ್ಲಿ ಜೂನ್ ಮೂರರಂದು ವಿಧಾನ ಪರಿಷತ್ನ ತಲಾ ಮೂರು ಶಿಕ್ಷಕರು ಮತ್ತು ಪದವೀಧರರ ಕ್ಷೇತ್ರಗಳಿಗೆ ಮತದಾನ ನಿಗದಿ ಮಾಡಿರುವುದು ಸರಿಯಲ್ಲ.
ಇದ್ರ ಉದ್ದೇಶ ಹುನ್ನಾರ ಯಾತೋ ಏನು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ.
ಒಂದು ವೇಳೆ ಕಡಿಮೆ ಮತದಾನವಾದರೆ ಚುನಾವಣಾ ಆಯೋಗವೇ ನೇರ ಹೊಣೆ ಎಂದು ಅವರು ಹೇಳಿದ್ದಾರೆ.
ಬಹುತೇಕ ಜನರು ಚುನಾವಣೆ ರಿಸಲ್ಟ್ ಆಫೀಸರ್ಸ್ಗಳಿರ್ತಾರೆ, ರಿಸಲ್ಟ್ ಡಿಕ್ಲೇರ್ ಮಾಡುವಂಥ ಬ್ಯುಸಿನಲ್ಲಿ ಇದ್ದಾಗ ಅವ್ರಿಗೆ ಚುನಾವಣೆ ಮಾಡಿ ಅಂತ ಮತ್ತೆ ತಿರ್ಗಾ ಅವ್ರನ್ನ ಹಿಂಸೆ ಮಾಡುವಂಥ ಕೆಲಸ ಮತ್ತು ಕನ್ಫ್ಯೂಷನ್ ಮಾಡುವಂಥ ಕೆಲಸ ಯಾಕೆ ಬಿ ಜೆ ಪಿಯವರು ಸುಮ್ಮನೆ ಇದ್ದಾರೆ, ಆಮೇಲೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ರೀತಿ ತೆಗೆದುಕೊಂಡಂಥ ನಿರ್ಧಾರ ಏನು ಅನ್ನುವಂಥದ್ದು ಗೊತ್ತಿಲ್ಲ.
ವಿಧಾನ ಪರಿಷತ್ನ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸಿಲ್ಲ ಸಾಧಿಸಲಿದ್ದಾರೆ ಎಂದು ಅವರು ಇದೇ ಸಂದರ್ಭದಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಇತ್ತೀಚೆಗೆ ಚಿಂತಕರ ಬದಲಾಗಿ ಹಣವಂತರು ಮೇಲ್ಮನೆ ಪ್ರವೇಶಿಸುತ್ತಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆಯಲ್ಲ.
ಬಟ್ ನಾವು ನಮ್ಮ ಪಕ್ಷದಿಂದ ಪತ್ರವನ್ನು ಕೂಡ ನಾವು ಬರೆದಿದ್ದೆವು, ದಯಮಾಡಿ ಯಾವುದೇ ಕಾರಣಕ್ಕೂ ನಾಲ್ಕನೇ ತಾರೀಕು ಒಳಗಡೆ ಮಾಡಬೇಡಿ ಅಂತ.
ಬಿಜೆಪಿ ಜೆಡಿಎಸ್ ನಾಯಕರು ಹಣವಂತರಿಗೆ ಟಿಕೆಟ್ ನೀಡುತ್ತಿವೆ ಎಂದು ಹೇಳಿದರು.
ಇಡೀ ಇತಿಹಾಸದಲ್ಲೇ ಯಾವಾಗಲೂ ಎಂಟು, ಹತ್ತು, ಒಂಬತ್ತು, ಹದಿಮೂರನೇ ತಾರೀಕು ಎಂಟು ಅಂದರೆ ಫಸ್ಟ್ ಸೆಕೆಂಡ್ ವೀಕ್ ನಂತರ ಚುನಾವಣೆ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಯಾಕೆಂದರೆ ಇದರ ಅವಧಿ ಮುಗಿಯುವಂಥದ್ದು ಇಪ್ಪತ್ತೊಂದನೇ ತಾರೀಕು, ಇನ್ನು ಹದಿನೈದು ದಿವಸ ಟೈಮ್ ಇತ್ತು. ನಾಲ್ಕನೇ ತಾರೀಕು ಆದಮೇಲೆ ಫ್ರೀಯಾಗಿ ಮಾಡುವಂಥದ್ದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕಾಗಿತ್ತು. ಆಮೇಲೆ ಎಲ್ಲ ಮತ ಆಕಾಂಕ್ಷಿಗಳಿಗೆ ಮತದಾರರನ್ನ ಭೇಟಿ ಮಾಡುವಂಥ ಒಂದು ಅವಕಾಶವನ್ನೇ ಕಸಿಯುವಂಥ ಕೆಲಸವನ್ನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಾಡಿಬಿಡ್ತು.